ಫಲವಿದ್ದರೆಂಬೆ ಬಾಗುತ್ತದೆ, ತೆನೆಯಿದ್ದ ದಂಟು ಬಾಗುತ್ತದೆ, ಗೊನೆಯಿದ್ದ ಬಾಳೆ ಬಾಗುತ್ತದೆ, ನೀನೇಕೆ ಬೀಗುತ್ತೀಯ ಅಂತಾರೆ ಸಿದ್ದಯ್ಯ ಪುರಾಣಿಕ್. ಎಂತಿಂತದೋ ಬಾಗ್ತದೆ, ನೀನ್ ಯಾಕೆ ಬೀಗ್ತೀಯ? ಅದಕ್ಕೆ ಹಳ್ಳ್ಯಾಗಂತಾರೆ ಊರ್ದೋರು ಊರಾಗಿರೋದಿಲ್ಲ ಅಂತ, ಘನ ಉರಿತನ ಮಗ ಇವನಂತಾರೆ. ಅದಕ್ಕೆ ನಾವು ಯಾವಾದ್ರೂ ಬಾಗಿದವನು ಭಗವಂತ ಅಂಗ ಬರೀರಿ ಮನೆಗೋಗಿ ಅದಾಗಿರ್ತಕ್ಕಂಥ ಅಡ್ಡಗೆರಿ ಕೆಡಿಸ್ಬಿಡ್ರದು ಲಿಂಗ ಆಗ್ತದ ಮಗಂದದು. ಶಿವ ಅಂತ ಅಕ್ಷರ ಬರುದ್ ನೋಡ್ರಿ, ಸಿ ಅಕ್ಷರ ಬಾಗಿರ್ತದ, ಶವ ಅಂತ ಬರ್ರಿ ನೆಟ್ಟಗಿರ್ತದ ಅದು. ನೋಡ್ರಿ ನಿಮ್ಮ ಮನೆಗೆ ಹೋಗಿ. ಸಿ ಯಾವುದು ಬಾಗ್ತಾನೆ, ಬಾಗೋದನ್ನ ಕಲಿಬೇಕು. ಬಸವಣ್ಣ ಇಡೀ ವಚನ ಸಾಹಿತ್ಯವನ್ನು ಓದಿ ನಾ ದೊಡ್ಡವ ಅಂತ ಎಲ್ಲೂ ಹೇಳ್ಕೊಂಡಿಲ್ಲ ಅವರು. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇವನ್ನ ಕಳಸವಯ್ಯ, ನಾ ಬಡವ ನಾ ಬಡವ ನಾ ಬಡವ ಅಂತಾನೆ ಹಣಕಾಸಿನ ಮಂತ್ರಿ. ನಮ್ಮಲ್ಲಿ ಕಡ್ಡೆ ಬೀಗರು ರೊಕ್ಕಿರೋದಿಲ್ಲ, ಸುಟ್ಟೆನ ಮಗ ಅಂತಾರೆ. ಕಡ್ಡೆ ಬೀಗರು ರೊಕ್ಕಿರೋದಿಲ್ಲ, ಸುಟ್ಟೆನ ಅಂತಾರೆ. ಅಷ್ಟು ಅಹಂಕಾರ. ಕಡಗೀಲಿಲ್ಲದ ಬಂಡಿ ಒಡಗೆಡದೆ ಮಾಬುದೆ, ಕಡಗೀಲು ಬಂಡಿಗಾಧಾರ ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿ ಗಡಣವೇ ಕಡಗೀಲು ಕಣ ರಾಮನಾಥ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಸಾಕು.